ಇದೆ, ಅದು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಆಮೇಲೆ ಈಗ ಮತ್ತೆ ನಾವು ಫಸ್ಟು ವುಡ್ದು ಒಂದೇ ಇತ್ತು ನಮ್ಮದು, ಈಗ ಯು ಪಿ ವಿ ಸಿ ಮತ್ತು ಅಲ್ಯೂಮಿನಿಯಮ್ಮು ಹಾಗಾಗಿ ಆ್ಯಡ್ ಆನ್ ಮಾಡ್ಕೊಂಡಿದ್ದೀವಿ ಈಗ. ಸೊ ಪರವಾಗಿಲ್ಲ, ಚೆನ್ನಾಗಿ ನಡೀತಿದೆ ಈಗ.
ಸರ್, ಈಗ ಉತ್ಕೃಷ್ಟವಾದಂಥ ಒಂದು ಗುಣಮಟ್ಟದಂಥ ಎಲ್ಲ ಕೇಳ್ತಾರೆ.
ಹೌದು.
ಅದ್ರ ಬಗ್ಗೆ ತಮ್ಮ ಒಲವು ಇದೆ?
ಆ, ಗುಣಮಟ್ಟ ಅಂತಂದರೆ ಸರ್, ಈಗ ಯು ಪಿ ವಿ ಸಿ ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ಈಗ ಹಿಂದಿಂದು ಯು ಪಿ ವಿ ಸಿ ಥರ ಇಲ್ಲ ಅದು. ಯಾಕಂದರೆ ಅದರಲ್ಲಿ ಹಾಕೋ ಕೆಮಿಕಲ್ಸು ಮತ್ತು ಇನ್ನೊಂದು ಈಗೆಲ್ಲ ಡ್- ಕಡಿಮೆ ಆಗ್ತಾ ಬರ್ತಿದೆ, ಡೆನ್ಸಿಟಿ ಕಡಿಮೆ ಆಗ್ತಾ ಬರ್ತಿದೆ. ಹಾಂ.
ಸರ್, ಇದನ್ನ ಸ್ಟಾಪ್ ಮಾಡಿ.
ಓಕೆ, ಅದು ನಾನು ಆಗಲೇ ಹೇಳಕ್ಕೆ ಬಂದಾಗೆ U P V C window ಅದೇನಾಗಿದೆ, ಫಸ್ಟ್ ಬರ್ತಾ ಇರೋ ಥರ ಇಲ್ಲ ಈಗ. ಡೆನ್ಸಿಟಿ ಮತ್ತು ಕೆಮಿಕಲ್ಲು, ಆಮೇಲೆ ಫೈಯರ್ ರಿಸ್ಟ್ರಿಕ್ಷನ್ನು. ಆಗೆಲ್ಲ ಏನಾಗ್ತಿತ್ತು ಅಂತಂದರೆ ಒಂದು ಫೈಯರ್ ಅಂತಂದು ಯು ಪಿ ವಿ ಸಿ ಜನ ಭಯ ಬೀಳೋದು ಅವಾಗ ಹಾಕ್ಸೋಕ್ಕೆ. ಇದು ಪ್ಲಾಸ್ಟಿಕ್ ವಿಂಡೋ ಆದರೆ ಏನಾಗುತ್ತೋ ಅಂತ ಹೇಳಿ ಮಾಡ್ತಿದ್ರು. ಬಟ್ ಈಗ ಏನಾಗಿದೆ, ಅದು ಡೆನ್ಸಿಟಿ ಕಡಿಮೆ ಆಗಿದ್ರಿಂದ ಅದು ಬರ್ನ್ ಆಗಲ್ಲ. ಸ್ವಲ್ಪ ಕರಗ್ತಾ ಕರಗ್ತಾ ಬಂದು ಕಡಿಮೆ ಆಗುತ್ತೆ ಹೊರತು ಯಾವುದೇ ಥರದ್ದು ಅಗ್ನಿ ಇದಾಗಲ್ಲ, ಆಗಲ್ಲ. ಇನ್ನೊಂದು ಆಮೇಲೆ ಏನು ಅಂದರೆ ಕಾಸ್ಟ್ ಕಟ್ ಆಗುತ್ತೆ. ನಮ್ಮ ಮಿಡ್ಲ್ ಕ್ಲಾಸ್ ಜನಕ್ಕೆ ಏನಾಗುತ್ತೆ ಅಂತಂದರೆ ಈಗ ಎಲ್ಲರೂ ಟೀಕ್ ವುಡ್ ಹಾಕ್ಸೋಕ್ಕಾಗಲ್ಲ, ಎಲ್ಲರೂ ಮರ ಹಾಕ್ಸೋಕ್ಕಾಗಲ್ಲ. ಸೊ ನಾವು ವುಡ್ಡಿಗೆ ಕಂಪೇರ್ ಮಾಡಿದಾಗ ಏನಾಗುತ್ತೆ, U P V C window fifty ಪರ್ಸೆಂಟ್ಗಿಂತನೂ ಕಡಿಮೆ ಆಗುತ್ತೆ.
ಸರಿ ಸರ್, ಈ ವಿಚಾರವಾಗಿ ಪರಿಸರಕ್ಕೆ ಏನೋ ತೊಂದರೆ ಆಗೋದ್ರ ನಿಟ್ಟಲ್ಲಿ?
ಇದು ಯಾವುದೇ ಕಾರಣಕ್ಕೂ ಪರಿಸರಕ್ಕೆ ತೊಂದರೆ ಆಗಲ್ಲ. ಹಂಗಾಗಿ ಇದು ಆ್ಯಕ್ಚುಲಿ ಪರಿಸರಕ್ಕೆ ಇನ್ನೂ ಮಾಡ್ತಿರೋದು. ನೀವು ವುಡ್ ತಗೊಳ್ತಾ ಇದ್ರೆ ವುಡ್ ಮರ ಕಟ್ ಮಾಡ್ತಾ ಇರ್ತೀರ, ತಗೊಳ್ತಾ ಇರ್ತೀರ. ಇದು ಯಾವುದೇ ಥರದ್ದಾಗಲ್ಲ. ಮತ್ತು ಮಣ್ಣಲ್ಲಿ ಬೆರೆಯೋಂಥ ಮೆಟೀರಿಯಲ್ ಇದು. ಮಣ್ಣಲ್ಲಿ ಮುಚ್ಚಿದ್ರೆ ಮಣ್ಣಾಗುತ್ತೆ ಹೊರತು ಯಾವುದೂ ಇಲ್ಲ.
ಯಾವುದೇ ಪ್ಲಾಸ್ಟಿಕ್ ಮುಕ್ತವಾಗಿ ಯಾವುದು ಇಲ್ಲ?
ಯಾವುದೇ ಥರದ್ದು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ನೀವು ಮಣ್ಣಲ್ಲಿ ಮುಚ್ಚಿದ್ರೆ ಮಣ್ಣಾಗತ್ತೆ. ಹಂಗಾಗಿ ಇದನ್ನು ಯೂಸ್ ಮಾಡೋದು ಬಹಳ ಬಹಳ ಸೂಕ್ತ ಅಂತ ನಾನು ಹೇಳ್ತೀನಿ.
ಸರ್, ಸ್ಥಳೀಕರಿಗೆ ಈ ಒಂದು ಏನು ನೀವು ತಾವು ಕಾರ್ಖಾನೆ ಓಪನ್ ಮಾಡಿದ್ರಿ, ಸ್ಥಳೀಕರಿಗೆ ಅಥವಾ ರೈತಾಪಿ ಜನರಿಗೆ ಯಾವ ರೀತಿ ಇರ್ಬೋದು? ಈಗಿನ ಕಾಲದಲ್ಲೆಲ್ಲ ಮಾರಿ ಬೇರೆ ಕಡೆ ಜನ ಹೋಗ್ತಾರೆ, ಒಕ್ಕಲ ಕೂಡ ಹೋಗ್ತಾರೆ ಬೇರೆ ಕಡೆ.
ಹೌದು.
ನಮ್ಮ ರಾಜ್ಯದಲ್ಲಿ ಇರೋದ್ರಿಂದ ತಾವು ಇದಕ್ಕೆ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಸರ್, ಇದು ಇದರಿಂದ ರೈತರಿಗೆ ಏನು ಅನುಕೂಲ ಆಗುತ್ತೆ ಅಂದರೆ ಹೌದು.
ಅವ್ರಿಗೆ ಜಮೀನು ಇರೋದು. ಸೊ ಫ್ಯಾಕ್ಟ್ರಿನ ಕರ್ಕೊಂಡು ಅವ್ರನ್ನ ಅವ್ರಿಗೆ ಒಂಥರ ಅದೇ ನಿಲ್ಬೋದು.
ಹೌದು. ಹೌದು ಹೌದು. ಇದನ್ನೆಲ್ಲ ಸ- ಸಣ್ಣ ಕಾರ್ಯ ಕೈಗಾರಿಕೆ ಅಂತಂದರೆ ಆ್ಯಕ್ಚುಲಿ ರೈತರಿಗೆ ಮತ್ತು ಇದಕ್ಕೆ ಹೆಲ್ಪ್ ಆಗೋಂಥ ಕಾರ್ಯ ಇದೆ ಇದು ಸಂಸ್ಥೆನೇ ಇದು. ಹ್ಮ್, ನಾವು ದೊಡ್ಡ ದೊಡ್ಡ ಇದಕ್ಕೆ ಹೋಗೋದಕ್ಕಿಂತ ರೈತರ ಮಕ್ಕಳಿಗೇನೋ P U C, second P U C ಓದೋಷ್ಟೊತ್ತಿಗೆ ಕಷ್ಟ ಆಗಿರುತ್ತೆ. ಸೊ ಅಂಥವ್ರನ್ನ ನಾವು ತೊಗೊಳ್ತೀವಿ. ತೊಗೊಂಡು ಅವ್ರಿಗೊಂದು ಇದು ಮಾಡಿ ಅಂಥವರೇ ಇರೋದು ನಮ್ಮಲ್ಲಿ. ಇವಾಗ ಎಷ್ಟು ಜನ ಇದ್ದಾರೆ, ಇಪ್ಪತ್ತು ಜನ ಎಂಪ್ಲಾಯ್ಸ್ ಏನಿದ್ದಾರೆ, ಎಲ್ಲ ರೈತರು ಮಕ್ಕಳೇ ಇದ್ದಾರೆ. ನ- ನಾವೊಂದು ಇಪ್ಪತ್ತು ಫ್ಯಾಮಿಲಿ ರೈತರಿಗೆ ನಾವು ಸಹಾಯ ಮಾಡ್ತಿದ್ದೀವಿ ಶೃಂಗದಿಂದ ಅಂದರೆ ನಮಗೆ ತುಂಬ ಹೆಮ್ಮೆ ಇದೆ ಅದ್ರ ಬಗ್ಗೆ. ಮೈಸೂರು ಮಾಡೋಣ ಅಂತಿದ್ದೀವಿ. ಮೈಸೂರು ಒಂದು ನೋಡ್ತಾ ಇದ್ದೀವಿ ಈಗ. ಇದಾಗಲಿ, ಇದು ಸ್ಟಾರ್ಟ್ ಆದಮೇಲೆ ಮೈಸೂರು ಒಂದು ಮಾಡೋಣ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಮತ್ತೆ ಚಿತ್ರದುರ್ಗ ಒಂದು ಮಾಡೋಣ ಅಂತ ಅನ್ಕೊಂಡು ಅಂದ್ಕೊಂಡಿದ್ದೀವಿ. ಯಾಕಂದರೆ ಆ ಕಡೆ ನಮಗೆ ತುಂಬ ರಿಕ್ವೈರ್ಮೆಂಟ್ ಇದೆ ಜ- ಜನಕ್ಕೆ. ಆಮೇಲೆ ಆ ಕಡೆ ನಮಗೆ ವರ್ಕರ್ಸು ಕೂಡ ತುಂಬ ಇದಾಗ್ತಿದೆ. ಎರಡು ಶಾಖೆ ಮಾಡೋಣ ಅಂತ ಇದ್ದೀವಿ ನೆಕ್ಸ್ಟು ನೆಕ್ಸ್ಟ್ ಇಯರಲ್ಲಿ.
ಜಾಗನ ಗುರ್ತು ಮಾಡಿದ್ರೆ ಸರ್?
ಜಾಗ ಇನ್ನೂ ಗುರ್ತು ಮಾಡಿಲ್ಲ, ಇನ್ನೂ ಪ್ರಕ್ರಿಯೆ ಇಲ್ಲ. ಬಟ್ ಮಾಡಬೇಕು ಅಂತೇಳಿ ಪ್ಲಾನ್ ಅಂತೂ ಮಾಡಿದ್ದೀವಿ.
ಸರ್, ಒಂದು ಕಡೆ ಹಿಂಗೆ ಪ್ಲ- ಇದು ಇದು ಒಂದು ಕಡೆ ಆದರೆ ನೀವು ಸೋಫಾ ಸೆಟ್ಗಳತ್ತೆ ಬೇರೆ ಬೇರೆ ಅಂತ ಹಾಸು ಇಟ್ಕೊಳ್ಳೋ ಜಾಗಗಳು ಮಾಡ್ತಾ ಇದ್ದೀರಿ ಈಗ.
ಹೌದು.
ಆದ್ರೆ ಉಣ್ಣೆ ಬಹಳ ಮುಖ್ಯವಾಗಿರ್ತದೆ ವಿಚಾರದಲ್ಲಿ. ಅದಕ್ಕೇನ ಕೊಡೋ ಆ, ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಏನು ಅವ್ರಿಗೇನ ಉತ್ತರ ಕನ್ನಡ ಭಾಗದಲ್ಲಿ ಜಾಸ್ತಿ ಇದೆ.
ಹೌದು ಹೌದು.
ಸೊ ಅಂಥವ್ರಿಗೇನ ಪ್ರಾಧಾನ್ಯತೆ ಕೊಟ್ಟು ಹತ್ತಿ ಉಣ್ಣೆಗಾರಿಗೆ ಏನನ್ನ ಹೆಲ್ಪ್ ಆಗುತ್ತೆ ಸರ್ ಈ ಕಡೆ ನಿಮ್ಗೆ?
ಹತ್ತಿ ಉಣ್ಣೆಗಾರಿಕೆವರೆಗೂ ಆಗುತ್ತೆ, ಯಾಕಂದ್ರೆ ಹೌದು, ತಗೊಂಡು ಮಾಡ್ತೀವಿ.
ಅವ್ರು ಅಲ್ಲಿ ಕರ್ಕೊ ತೊಗೊಂಡು ಮಾಡ್ಬೇಕು.
ಮತ್ತು ನಾವು ಯೂಸ್ ಮಾಡೋಂಥ ಏನು ಡೆನ್ಸಿಟಿ, ಏನು ನಾವೇನು ಫಾರ್ಮ್ ಯೂಸ್ ಮಾಡ್ತೀವಿ, ಹಾಗಾಗಿ ನಾವೇನು ಮಾಡ್ತೀವಿ, ಫಾರ್ಮ್ ಯೂಸ್ ಮಾಡೋದು ಬೇಡ, ಹತ್ತಿಯಿಂದನೇ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿ ಸಿಗೋದ್ರಿಂದ ನಮ್ಗೆ ಲೋಕಲ್ ಏನು ಸಿಗುತ್ತೆ, ನಾವು ಅಲ್ಲಿಂದನೇ ಪ್ರಾಡಕ್ಟ್ ಮಾಡಿ ಅಲ್ಲಿನ ಜನಕ್ಕೆ ಕೊಡೋಣ, ಅಲ್ಲಿನ ಜನಕ್ಕೆ ಕೆಲಸ ಕೊಡೋಣ ಅನ್ನೋದು ನಿಟ್ಟಲ್ಲಿರೋದು ಶೃಂಗ. ಸೊ ಹಂಗಾಗಿ ನಾವು ಅದು ನಮ್ಮ ಸಂಸ್ಥೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ ವರ್ಕರ್ಸು, ನಮಗೆ ಏನು ಸಪೋರ್ಟಿಂಗ್ ಸ್ಟಾಫ್ ಯಾರಿದ್ದಾರೆ ಅವ್ರಿಗೆಲ್ಲನೂ ಆರ್ಥಿಕ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಇನ್ನು ಅಡ್ವಾನ್ಸ್, ಹಾಗೂ ಜನತೆ, ಕರ್ನಾಟಕದ ಜನತೆಗೂ ಕೂಡ ಆರ್ಥಿಕ ಶುಭಾಶಯಗಳು.